ನಮಗೆ ನ್ಯಾಯ ನಾವೇ ಕೊಡಿಸ್ಕೊಳ್ಬೇಕು. ಈ ಮೂರು ಪಕ್ಷಗಳು ಕೊಡಲ್ಲ. ನೀವು ಗಡಿಪಾರು ಮಾಡಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಇಲ್ಲ ಪ್ರತಾಪ್ ಸಿಂಹನ್ ಮಾಡಿ, ಸಿಟಿ ರವಿನ್ ಮಾಡಿ, ಅವ್ರನ್ನ ಬಿಟ್ಟು ತಿಮ್ರೋಡಿನ ಮಾಡ್ತಾ ಇರೋದು. I think Siddaramaiah ತಪ್ಪು ಮಾಡ್ತಾ ಇದ್ದಾರೆ. ಭೀಮಾ ಸೋಲ್ಡ್ ಔಟ್ ಆಗಿದ್ರೆ ಖಂಡಿತವಾಗಿ ಅವನು ಕೂಡ ಕೊಲೆಗಾರರ ಜೊತೆ ಜೈಲ್ಗೆ ಹೋಗ್ತಾನೆ ಸರ್.
ನಮ್ಮೊಂದಿಗೆ Lawyer Jagadish ಅವರಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಪ್ರತಿಭಟನೆ ಸಭೆ ಕೂಡ ಆಗ್ತಿರುವಂತದ್ದು Soujanya ಕೇಸಿಗೆ ಹಾಗೆ Dharmasthala ಕೇಸಿಗೆ ನ್ಯಾಯ ಸಿಗುವಂತ ನಿಟ್ಟಿನಲ್ಲಿ ಸಭೆ ಆಗ್ತಿರುವಂತದ್ದು. ಏನ್ ಹೇಳ್ತೀರಿ? ಈ ಸಭೆಗೆ ನೀವು ಕೂಡ ಭಾಗವಹಿಸಿ ಬಂದಿದ್ದೀರಿ.
ಸರ್, ಡೆಫಿನೆಟ್ಲಿ ಕಳೆದ 2 ತಿಂಗಳಿಂದ ನಾವೆಲ್ಲ ತುಂಬಾ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಏನೋ ಸಿದ್ದರಾಮಯ್ಯನವ್ರ ಸರ್ಕಾರ ನ್ಯಾಯ ಕೊಡುತ್ತೆ ಅಂತ ನಾವೆಲ್ಲ ವೇಟ್ ಮಾಡಿದ್ರಿ. ನ್ಯಾಯ ಕೊಡೋದ್ ಬಿಟ್ಬಿಟ್ಟು ಕಂಪ್ಲೇಂಟ್ ಕೊಟ್ಟವ್ರನ್ನ ನಮ್ಮಂತವ್ರ ಮೇಲೆ FIR ಗಳನ್ನ ಮಾಡಿ ಇಡೀ ತನಿಖೆನ ದಿಕ್ತಪ್ಪಿಸಬೇಕು ಅನ್ನೋ ಒಂದು I think ಒಂದು ಷಡ್ಯಂತ್ರ ಸರ್ಕಾರ ಮತ್ತೆ ವಿರೋಧ ಪಕ್ಷ ಮೂರು ಪಕ್ಷಗಳು ಸೇರ್ಕೊಂಡು ಮಾಡ್ತಾ ಇದೆ. ಮೂರು ಪಕ್ಷಗಳು ಕೊಲೆಗಾರರ ಪರವಾಗಿ ನಿಂತ್ಕೊಂಡಿದೆ, ನ್ಯಾಯದ ಪರವಾಗಿ ನಿಂತ್ಕೊಂಡಿಲ್ಲ. ಹಾಗಾಗಿ ಈ ಬೀದಿ ಸಭೆ ಮಾಡುವಂತ ಅವಶ್ಯಕತೆ ಇತ್ತು. ಈ ಬೀದಿ ಸಭೆಯಲ್ಲಿ ಪ್ರತಿಯೊಬ್ಬರ ದನಿ ಕೂಡ ನ್ಯಾಯ ದೇವತೆಯ ಒಂದು ಆದೇಶನೇ ಅಂತ ನಮ್ಗೆಲ್ಲ ಅನ್ನಿಸ್ತಾ ಇದೆ. ಯಾವ ದೇಶದಲ್ಲಿ ವ್ಯವಸ್ಥೆ ನಮ್ಗೆ ನ್ಯಾಯ ಕೊಡಲೋ ಆವಾಗ ಜನತಾ ನ್ಯಾಯದಲ್ಲಿ ನಾವು ನ್ಯಾಯ ತಗೊಳ್ಬೇಕಾದಂತ ಪರಿಸ್ಥಿತಿ ಬಂದ. I think it's a part of Janata ನ್ಯಾಯಾಲಯ ಸರ್.
ಓಕೆ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರಿಗೆ ಗಡಿಪಾರು ಏನ್ ಹೇಳ್ತೀರಿ?
ಸರ್, ಡೆಫಿನೆಟ್ಲಿ ಸರ್ ನಿಜವಾಗ್ಲೂ ಗಡಿಪಾರು ಮಾಡ್ಬೇಕಾದ್ರು ಏನೋ ಬಸವನಗೌಡ ಪಾಟೀಲ್ ಯತ್ನಾಳ್ ಬಾಯಿ ಬೆಳಗ್ಗೆ ಆದ್ರೆ ಬಸವಣ್ಣನ ಬಗ್ಗೆ ಮಾತಾಡ್ತಾರೆ, ಸಮುದಾಯಗಳ ಬಗ್ಗೆ ಮಾತಾಡ್ತಾರೆ, ಬೆಂಕಿ ಇಡ್ತಾರೆ ಸರ್. ಸರ್ ನೀವು ಗಡಿಪಾರು ಮಾಡಂಗಿದ್ರೆ ಅವನನ್ ಮಾಡಿ ಸರ್, ಇಲ್ಲ ಪ್ರತಾಪ್ ಸಿಂಹನ್ ಮಾಡಿ, ಇಲ್ಲ ಸಿಟಿ ರವಿನ್ ಮಾಡಿ, ಅವ್ರನ್ನ ಬಿಟ್ಟು ಪಾಪ ಯಾವುದೋ ಒಂದು ಹೋರಾಟಕ್ಕೆ ಪಾಪ ಜನ ಶಕ್ತಿಯನ್ನ ತುಂಬ್ತಾ ಇರೋಂಥ ತಿಮ್ರೋಡಿನ ಮಾಡ್ತಾ ಇರೋದು. I think Siddaramaiah ತಪ್ಪು ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಮೋಸ್ಟ್ಲಿ ಒಬ್ಬ ಅಡ್ವೊಕೇಟ್ ಆಗಿ I think ಮುಂದುವರ್ಸಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ ಸರ್.
ಎಸ್, ಓಕೆ. ಇವತ್ತು ಚಿನ್ನಯ್ಯ ಅವರ ಹೇಳಿಕೆ, ಇವತ್ತು ಕೋರ್ಟ್ನಲ್ಲಿ ಕೂಡ ಆ ಹೇಳಿಕೆ ಬಹಳ ಮುಖ್ಯವಾದಂತಹ ಪಾತ್ರ ವಹಿಸುವಂತದ್ದು. ಆ ಹೇಳಿಕೆ ಮೇಲೆ ಒಂದಷ್ಟು ತಿರುವು ಪಡ್ಕೊಳ್ಳುವಂತಹ ಸಾಧ್ಯತೆ ಇದೆ. ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅವರ ಹೇಳಿಕೆ ಅನ್ನುವಂಥದ್ದು?
ಅಲ್ಲ ಸರ್, ಇವನೇ ತಗೊಂಡೋಗಿ ಹೆಣಗಳನ್ನ ತಗೊಂಡೋಗಿ ಬಿಸಾಕ್ಬಿಟ್ಟು ವಿಡಿಯೋಗಳನ್ನ ಮಾಡಿ ಅದನ್ನೇ ವಾಲಂಟಿಯರ್ ಆಗಿ ಹೇಳ್ಬಿಟ್ಟು ಈಗ ಹೆಂಡತಿ ಕೈಯಲ್ಲಿ ಬೇರೆ ಸ್ಟೇಟ್ಮೆಂಟ್ ಕೊಟ್ಟು ತಿರ್ಸಕ್ ನೋಡಿದ್ರೆ ಸರ್, ನ್ಯಾಯಾಲಯದಲ್ಲಿ ಲಿಟ್ಮಸ್ ಟೆಸ್ಟ್ ಇದೆ. ಪೊಲೀಸರು ಏನೇ ಹಾಕೊಂಡ್ರು ಅದು ನ್ಯಾಯಾಲಯದಲ್ಲಿ ನಡೆಯಲ್ಲ, ಅದು ಲಿಟ್ಮಸ್ ಟೆಸ್ಟ್ ಹೋಗುತ್ತೆ. ಡಿಫೆನ್ಸ್ ಲಾಯರು ಕ್ರಾಸ್ ಎಕ್ಸಾಮಿನೇಷನ್ ಆಗುತ್ತೆ, ಜಡ್ಜ್ ಸಾಹೇಬ್ರು ಮತ್ತೆ ಕೋರ್ಟಲ್ಲಿ ಅದೊಂದು ಲಿಟ್ಮಸ್ ಟೆಸ್ಟ್ ಆಗುತ್ತೆ ಸರ್. ಸುಮ್ನೆ ಸರ್ ಸುಳ್ಳನ್ನ ಹೇಳಿ ಏನು ಗೆಲ್ಲಕ್ಕಾಗೋದಿಲ್ಲ. ಖಂಡಿತ ಅಲ್ಲ, ಖಂಡಿತವಾಗಿ ಅಲ್ಲ, ಭೀಮಾ ಸೋಲ್ಡ್ ಔಟ್ ಆಗಿದ್ರೆ ಖಂಡಿತವಾಗಿ ಅವನು ಕೂಡ ಕೊಲೆಗಾರರ ಜೊತೆಲಿ ಜೈಲ್ಗೆ ಹೋಗ್ತಾನೆ ಸರ್.
ಓವರ್ ಆಲ್ ಇವತ್ತು ಬೃಹತ್ ಸಮಾವೇಶ ಆಗ್ತಿರುವಂತದ್ದು, ನೀವು ಕೂಡ ಭಾಗವಹಿಸಿರಿ, ಏನ್ ಹೇಳ್ತೀರಾ? ಒಟ್ಟಾರೆಯಾಗಿ Dharmasthala ಕೇಸ್ ಮತ್ತೆ Soujanya ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸುಮಾರು ಬೆಳಗ್ಗೆಯಿಂದ ಇಲ್ಲಿ ಮಧ್ಯಾಹ್ನ 3:30 4 ಗಂಟೆ ಕೂಡ ಜನ ಎದ್ದೋಗದೆ ಸಭೆಯಲ್ಲಿ ಕಾಯ್ತಾ ಇರುವಂತದ್ದು, ಎಲ್ಲರ ಭಾಷಣವನ್ನ ತಾಳ್ಮೆಯಿಂದ ಕಾಯಿ ಕೇಳಿದ್ದಾರೆ, ಏನ್ ಹೇಳ್ತೀರಿ?
ಸರ್, ಬಡವರ ಮಕ್ಕಳು ಗ್ರಾಮ ಪಂಚಾಯತಿ ಮೆಂಬರ್ ಆಗಬೇಕು, ಬಡವರ ಮಕ್ಕಳು ತಾಲೂಕ್ ಪಂಚಾಯತಿ ಮೆಂಬರ್ ಆಗಬೇಕು. ನಮ್ಗೆ ಮೂರು ಪಕ್ಷಗಳು ನ್ಯಾಯ ಕೊಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇಲ್ಲಿ ಸಭೆ ಸೇರಿರೋರು ಮುಂದೆ ಈ ಸಭೆನ ನೋಡ್ತಾರಂತವ್ರು Karnataka ದಾದ್ಯಂತ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬೇಕು, MLA ಆಗ್ಬೇಕು, MP ಆಗ್ಬೇಕು. ನಮಗೆ ನ್ಯಾಯ ನಾವೇ ಕೊಡಿಸ್ಕೊಳ್ಬೇಕು. ಈ ಮೂರು ಪಕ್ಷಗಳು ಕೊಡಲ್ಲ. ಒಂದು ಹೊಸ ರಾಜಕೀಯ ಕ್ರಾಂತಿ ಇದಕ್ಕೆ ಹೆಜ್ಜೆ ಇಡಬೇಕು ಅಂತ ಹೇಳುತ್ತಾ I think ನಾವೆಲ್ಲ ಲೀಡ್ ಮಾಡ್ತೀವಿ ಸರ್. ಡೆಫಿನೆಟ್ ಆಗಿ 2028ಕ್ಕೆ ಒಂದು ರಾಜಕೀಯ ಬದಲಾವಣೆ ಆಗಬೇಕು ಸರ್ Karnataka ದಲ್ಲಿ. That is what we expect sir. Thank you.
ಇದಿಷ್ಟು Lawyer Jagadish ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.